Agrileaf exports private limited ವಿಸ್ತೃತ ಘಟಕದ ಉದ್ಘಾಟನಾ ಸಮಾರಂಭ ಫೆಬ್ರವರಿ ಎಂಟರಂದು ಶನಿವಾರದಂದು ಸಂಜೆ ಬರಂಗಾಯ nidle ಯಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ದಕ್ಷಿಣ ಕನ್ನಡ ಜಿಲ್ಲಾ ಸಂಸದರಾದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಗೌರವಾನ್ವಿತ ಅತಿಥಿಗಳಾಗಿ ಬೆಳ್ತಂಗಡಿ ಶಾಸಕರಾದ ಹರೀಶ್ ಪೂಂಜಾ, ವಿಶೇಷ ಅತಿಥಿಗಳಾಗಿ ಮಂಗಳೂರು ಕ್ಯಾಂಪ್ಕೋ ಇದರ ವ್ಯವಸ್ಥಾಪಕ ನಿರ್ದೇಶಕರಾದ ಬಿ ಎ ಸತ್ಯನಾರಾಯಣ, ಉದ್ಯಮಿ ಶಶಿಧರ್ ಶೆಟ್ಟಿ ಬರೋಡಾ, ಉಜಿರೆ ಶ್ರೀ ಜನಾರ್ದನ ದೇವಸ್ಥಾನದ ಪಾರಂಪರಿಕ ಧರ್ಮದರ್ಶಿಗಳಾದ you Sharathkrishna Padvetnaya ಪಾಲ್ಗೊಂಡಿದ್ದರು. ಕಾರ್ಯಕ್ರಮದ ಬಳಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ವೃತ್ತಿಪರ ಕಲಾವಿದರಿಂದ ಇಂದ್ರಜಿತ್ತು ಕಾಳಗ, ಲವಕುಶ ಯಕ್ಷಗಾನ ಪ್ರದರ್ಶನ ನಡೆಯಿತು.
ಅರೌಂಡ್ ಆರುನೂರು ರೂಪಾಯಿ ಏಳ್ನೂರು ರೂಪಾಯಿ ಹೇಳಿದ್ರು ಒಂದು ಪ್ಲೇಟ್. ನಾವು ಅದನ್ನು ಅಬೌಟ್ ನೈಂಟಿ ರುಪೀಸಲ್ಲಿ ತಂದು ನಿಲ್ಲಿಸಿದ್ವಿ. About one and half two years ಆಯಿತು ಸ್ಟಾರ್ಟ್ ಮಾಡಿ. ಸೊ ಇದು ನಮಗೆ ಕಾಂಪ್ಲಿಮೆಂಟ್ರಿ ಆ್ಯಕ್ಚುಲಿ, ನಮ್ಮ ಥೀಮಿಗೆ ಮ್ಯಾಚ್ ಆಗೋದಿಲ್ಲ, ಬಟ್ ಕಸ್ಟಮರ್ಸ್ ಬೇಕು. ಕೋವಿಡಲ್ಲಿ ಇದು ಕೈ ಕೊಡ್ತದೆ, ಕೈ ಹಿಡಿದು. ಇದು ಒಂದು ಪ್ಲೇನಿಂಗ್ ಎಲ್ಲ ಕಟಿಂಗ್ ಅಬೌಟ್ ನಾಲ್ಕು ಸಾವಿರ ಟ್ರೈ ಮಾಡ್ತೇವೆ per day, doing two hundred three hundred per day. ಅಲ್ಲಿಂದ ಆಟೋಮೇಷನ್ ಮಾಡಿ, ಪ್ರೊಸೆಸ್ ಸ್ಟ್ರೀಮ್ಲೈನ್ ಮಾಡಿ, ಕಟಿಂಗ್ ಇಂಪ್ರೂವ್ ಮಾಡಿ, ಮಾಡ್ತಾ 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 ಫೈವ್ ತೌಸಂಡ್. ಸೊ ನಮಗೀಗ order about twenty thousand order per month per month
Per month. ಈಗ ಎಷ್ಟು ಮಾಡ್ತೀರಿ?
five thousand
Per month.
ಅಲ್ಲ, per day per day about twenty thousand order. ಈಗ ಹೊರಗಡೆ ಮಾಡಲಿಕ್ಕೆ ಸಹ ಯಾರು ಮಾಡಿಕೊಡೋರಿಲ್ಲ ಆ ಕ್ವಾಲಿಟಿಯಲ್ಲಿ. ನಾವು ಟ್ರೈ ಮಾಡಿದೆ, ಔಟ್ಸೋರ್ಸ್ ಮಾಡಿ ಟ್ರೈ ಮಾಡಿದ್ದೇವೆ, ಮಾಡ್ಕೊಡಿ ನಿಮಗೆ ಜಾಬ್ ವರ್ಕ್ ಮಾಡ್ಕೊಡಿ ಅಂತ. ಯಾರಿಗೂ ಆಗೋದು ಇಲ್ಲ, ಇಂಟ್ರೆಸ್ಟ್ ಇಲ್ಲ.
Machinery ನಿಮ್ಮದೇ?
ನಾರ್ಮಲ್ ಮಿಷಿನರೀಸ್, ಅಂದರೆ ಮಾರ್ಕೆಟಲ್ಲಿ ಸಿಗೋ ಮಿಷಿನರೀಸ್, ಬಟ್ ಅದಕ್ಕೆ ನಾವು ಸ್ವಲ್ಪ ಚೇಂಜಸ್ ಮಾಡ್ತೇವೆ, ಜಾಮೆಟ್ರಿಕ್ ಚೇಂಜಸ್ ಮಾಡ್ತೇವೆ, ಫಾಸ್ಟ್ ಚೇಂಜಸ್ ಮಾಡ್ತೇವೆ. ಅಂದರೆ ಎಲ್ಲ ಪರ್ ಸೆಕೆಂಡ್ ಬರ್ತದೆ, ಸೈಕಲ್ ಟೈಮ್. ಅಂದರೆ ಓವರ್ ಆಲ್ ಬಾಂಬೆ ಅಥವಾ ಟ್ರೇಗಳೆಲ್ಲ ಹಾಗೆ ಇಟ್ಟಾರೆ. ಇದು ಇದೆಲ್ಲ ಪ್ಯಾಕ್ ಆಗಿದೆ ಅಲ್ಲಿ ಎಲ್ಲ ಡಿಸ್ಪ್ಲೇ ಪ್ರಾಡಕ್ಟ್. ಸೊ ಅಲ್ಲಿ ಅಸೆಂಬ್ಲಿ ಆಗ್ತದೆ. ಸೊ ಅಲ್ಲಿ ಡೇ ಟೈಮಲ್ಲಿ ಅಬೌಟ್ ಒಂದು ಹಂಡ್ರೆಡ್ ಜನ, ನೂರು ಜನ ಇರ್ತಾರೆ. ಸೊ ಪ್ಯಾಕಿಂಗ್ ಆಗ್ತದೆ, ಸ್ಲೋ ಆಗ್ತದೆ, ಹಾಗೆ ಆಗ್ತದೆ. ಇದೀಗ ಸೆಕ್ಷನ್ ಯುರೋಪ್ ಕಸ್ಟಮರ್ಗೆ ಕೊಡ್ತಾ ಇದ್ದಾರೆ.
ಇದು ಆಫೀಸ್, ನಮ್ಮ ಡಿಸೈನ್ ಇಂಜಿನಿಯರ್ಸ್ ಎಲ್ಲ ಕೂತ್ಕೊಳ್ಳಿಕ್ಕೆ. ಅಬೌಟ್ ನಲ್ವತ್ತು ಜನ ಟೆಕ್ನಿಷಿಯನ್ಸ್ ಇದ್ದಾರೆ. ಸೊ ಇನ್ ಹೌಸ್ ಎಲ್ಲವೂ ಇನ್ ಹೌಸ್ ಮೆಟೀರಿಯಲ್ ಮಾತ್ರ ಬರ್ತದೆ. ಮೋಲ್ಡ್, ಶೇಪ್ ಎಲ್ಲ, ಡ್ರಾಯಿಂಗ್, ಡಿಸೈನಿಂಗ್ ಎಲ್ಲವೂ ಇನ್ ಹೌಸ್. ಬ್ಯಾಕ್ ಟು ಊರಿಂದ ಬಂದವರೆಲ್ಲ, ಬೆಂಗಳೂರಿಂದ, ಬಾಂಬೆಯಿಂದ ಅಬೌಟ್ ಹತ್ತು ಹನ್ನೆರಡು ಜನ ಇದ್ದಾರೆ ಇಲ್ಲೇ ಸೆಟ್ಲ್ ಆದವರು. ಬನ್ನಿ. ವಿಜಯ ಮಲ್ಲವಲ್ಲ. ಹೌದಾ? ಎರಡು ಪೇಟೆಂಟ್ ಮಿಷನ್ಸ್ ಅಂತ ಸೊ ಫೋರ್ ಟೈಮ್ ಜಾಸ್ತಿ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ. ಮೈಸೂರಲ್ಲಿ ಹೈದರಾಬಾದ್. ಸೊ ಇದು ಹಾಗೆ ಸ್ವಲ್ಪ ನಾವು ಬ್ಲಾಕ್ ಮಾಡಿದ್ದೆ ಅಷ್ಟೇ. ಕರೆದಿದ್ದೇವೆ ಕಾಂಪಿಟೇಟರ್ಸ್. ಇದೆಲ್ಲ ಕೆಲವು ಸ್ಪೆಷಲ್ ಶೇಪ್ಸ್, ಫ್ಲವರ್, ಸ್ಟಾರ್, ಇದು ಬ್ರ್ಯಾಂಡಿಂಗ್ ಬರ್ತದೆ.
ಒಂದು ಟೇಕ್ ಅವೇ ಬಾಕ್ಸಸ್.
ಇದೀಗ ನಾವು we are trying to revolution next one year. ಏನ್ ಕ್ರಾಕ್ ಮಾಡಬೇಕಂದ್ರೆ ನಾವು ಬಾಂಬೆಗೆ ಒಂದು ಬೇರೆ ರೀತಿ, ಬಾಂಬೆ ಬೆಂಗಳೂರಲ್ಲಿ ಒಂದು ಬೇರೆ ರೀತಿ ಬಿಹೇವ್ ಮಾಡ್ತದೆ ಮಾಯಿಶ್ಚರಿಗೆ. So eighty percent Swiggy Zomato are biryani orders. So ಅದನ್ನ ಅಡಿಕೆ ಹಾಳೆಯನ್ನ ನಾವು ಮಾಡಿಫೈ ಮಾಡಿ, ಸೊ ಅದಕ್ಕೆ ಒಬ್ರು ಇಬ್ರು ಪಿ ಎಚ್ ಡಿ ಅವರು ಜಾಯ್ನ್ ಆಗಿದ್ದಾರೆ N I T K. So we had ನಮಗೆ ಸಮ್ ಯು ಕೆ ಡಿಮಾಂಡ್ ಬಂದಿದೆ. ಅವರು ಅದನ್ನು ನಾರ್ಮಲ್ ಬ್ಯಾಂಬೂ ಟ್ರೇ ಅಂತ ಮಾಡ್ತಿದ್ರು. ಸೊ ಇದು ಚೀಪರ್ ವರ್ಷನ್ ಅವರಿಗೆ ಫುಲ್ ಟ್ರೇ ಫಾಸ್ಟ್ ಫುಡ್.
ಅಲ್ಲ, ಹಾಳೆಗೆ ಇದೇ ಟೈಪ್ ಪ್ರೊಡಕ್ಷನ್ ಆದ್ರೆ ನೀವು ಇದು ಮಾಡಬೇಕು, ಹಾಳೆ ಬಿಡೋದು ಮಾತ್ರ ಅಷ್ಟೇ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ u plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ dharmasthala ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.